ಚಿಕ್ಕಮಗಳೂರಿನ ಲಕ್ಕಾ ಹೋಬಳಿಯ ಹಿರೇಗೌಜ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಂಕ್ರೀಟ್ ರಸ್ತೆ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಹಾಗೂ ಶುದ್ಧ ಗಂಗಾ ಘಟಕಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕರು ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಸಮರ್ಪಕ ಅನುಷ್ಠಾನದ ಜೊತೆಗೆ ಕ್ಷೇತ್ರಕ್ಕೆ ವಿಶೇಷ ಅನುದಾನಗಳ ಮೂಲಕ ರಸ್ತೆ ಕುಡಿಯುವ ನೀರು ಸೇರಿದಂತೆ ಸಮಗ್ರ ಅಭಿವೃದ್ಧಿಗೆ ಸರ್ಕಾರ ಶ್ರಮಿಸುತ್ತದೆ ಅಂತ ತಿಳಿಸಿದರು ಅದರಂತೆ ಹಿರೇಗೌಜ ಪಂಚಾಯಿತಿಯ ಬಹುದಿನದ ಬೇಡಿಕೆಯಾಗಿದ್ದ ರಸ್ತೆ ಕಾಮಗಾರಿಯನ್ನ ಶಾಶ್ವತ ಬಾಳಿಕೆ ಬರುವಂತೆ ಕಾಂಕ್ರೀಟ್ ರಸ್ತೆಗೆ ಅನುದಾನ ಬಿಡುಗಡೆಯಾಗಿದ್ದು ಇಂದು ಗುದ್ದಲಿ ಪೂಜೆ ನೆರವೇರಿಸಿದ್ದೇವೆ ಅಂತ ಸಂತಸ ವ್ಯಕ್ತಪಡಿಸಿದ್ರು ವಿಶೇಷವಾಗಿ ಹಿರೇಗೌಜಕ್ಕೆ ಮೂವತ್ತು ಲಕ್ಷ ರೂಪಾಯಿ ಅನುದಾನವನ್ನ ಈ ಮುಖ್ಯ ರಸ್ತೆಗೆ ಮತ್ತೆ ಕುರ್ಚಿಕ್ನಳ್ಳಿಗೆ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಅನುದಾನವನ್ನ ಹದಿನೈದು ಕೋಟಿ ಅನುದಾನದಲ್ಲಿ ಮೀಸಲಿಟ್ಟು ಅದರ ಅನುದಾನದಲ್ಲಿ ಎಸ್ಟಿಮೇಟ್ ಮಾಡಿ ಇವತ್ತು ಕಾಮಗಾರಿನ ಗುದ್ಲಿ ಪೂಜೆ ಮಾಡಿದ್ದೇವೆ ಆದರೆ ಇಲ್ಲಿನ ಜನ ಮತ್ತೆ ಬಂದರೂ ಚಿಗ್ಗೋಜ ಮತ್ತು ಇರೇಗೋಜ ಎಲ್ಲ ಗ್ರಾಮಸ್ಥರು ಒತ್ತಡ ಹಾಕಿ ನಮಗೆ ಅರ್ಧ ಆದರೂ ಪರ ಇಲ್ಲ ಇದು ಡಾಂಬರ್ ರಸ್ತೆ ಮಾಡೋದು ಬೇಡ ಮೂವತ್ತು ಲಕ್ಷಕ್ಕೆ ನೀವೇನಾರು ಮಾಡಿ ಇದನ್ನು ಸಂಪೂರ್ಣ ಕಾಂಕ್ರೀಟ್ ರಸ್ತೆ ಮಾಡಿಕೊಡ್ಬೇಕು ಇದು ಉಳಿಯೋಲ್ಲ ಅಂತ ಹೇಳಿದ್ದಾರೆ ಹಾಗಾಗಿ ಈ ಮೂವತ್ತು ಲಕ್ಷದ ಜೊತೆ ಇದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಮಾಡಿ ಉಳಿದ ಮೂವತ್ತು ಲಕ್ಷಕ್ಕೆ ಖಂಡಿತ ನಾನು ನಮ್ಮ ಸರ್ಕಾರದಲ್ಲಿ ಮತ್ತೆ ವಿಶೇಷ ಅನುದಾನವನ್ನು ತಂದು ಒಟ್ಟು ಅರುವತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಈ ರೋಡನ್ನು ಮುಗಿಸೋಂಥ ಕೆಲಸವನ್ನು ಖಂಡಿತ ಮಾಡ್ತೇವೆ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಅಭಿವೃದ್ಧಿಗೂ ನಮ್ಮ ಸರ್ಕಾರ ಹಿಂದೆ ಬೀಳ್ತಾ ಇಲ್ಲ ಗ್ಯಾರಂಟಿಗೂ ಹಿಂದೆ ಇಲ್ಲ ಅಂತ ಹೇಳ್ತಾ ಇನ್ನು ಈ ಭಾಗದಲ್ಲಿ ಏನು ಕೆರೆ ತುಂಬಿಸುವ ಯೋಜನೆಗಳಿದ್ವು ನೀವೆಲ್ಲರೂ ನೋಡಿದ್ದೀರಿ ಇವತ್ತು ನೋಡ್ತಾ ಇದ್ದೀರಿ ನೀವು ನಾವು ಚಿಕ್ಕಮಗಳೂರಲ್ಲಿ ಎಲ್ಲ ಕಡೆನೂ ಸಹ ನಮ್ಮ ಶಾಸಕರ ನೇತೃತ್ವದಲ್ಲಿ ಏನು ರಸ್ತೆಗಳು ಹಾಳಾಗಿರ್ಬೋದು ದೇವಸ್ಥಾನಗಳಿಗಿರ್ಬೋದು ಮತ್ತು ಸಮುದಾಯ ಭವನಗಳಿಗೆ ಎಲ್ಲದಕ್ಕೂ ಸಹ ಹಣವನ್ನು ಕೊಡೋದ್ರ ಮುಖಾಂತರ ಮತ್ತೆ ಮುಂದಿನ ದಿನಗಳಲ್ಲಿ ಹೆಚ್ಚು ಅನುದಾನವನ್ನು ತರೋದ್ರ ಮುಖಾಂತರ ನಾವು ಅಭಿವೃದ್ಧಿಗೂ ಸಹ ಮುಂದೆ ಇದ್ದೇವೆ ಅನ್ನೋದನ್ನ ನಾವು ಇವತ್ತು ತೋರಿಸ್ತಾ ಮುಖ್ಯವಾಗಿ ಆಗ್ಬೇಕಾಗಿದ್ದು ಬಹಳ ದಿವಸಗಳ ಬೇಡಿಕೆ ಈ ಗ್ರಾಮಸ್ಥರದ್ದು ಚುನಾವಣೆಗಳಲ್ಲಿ ನಮ್ಗೇನು ಕೇಳಲ್ಲ ಇದೊಂದು ರಸ್ತೆ ಮಾಡಿಕೊಡಿ ಅಂತ ಕೇಳ್ತಿದ್ರು ಆ ರಸ್ತೆನ ಇವತ್ತು ಮಾಡುವಂತಹ ಒಂದು ಕೆಲಸಕ್ಕೆ ನಾಂದಿಯನ್ನ ಹಾಡ್ತಾ ಇದೀವಿ ಏಕೆಂದ್ರೆ ಅವ್ರು ಕೇಳಿದಾಗೆ ಇಡೀ ಊರಲ್ಲಿ ಐ ಜಿ ಮೂಲಕ ಮತ್ತೆ ಶಾಸಕರ ಅನುದಾನದಲ್ಲಿ ಕಾಂಕ್ರೀಟ್ ರಸ್ತೆಗಳನ್ನ ಮಾಡಿ ಶಾಶ್ವತ ಕಾಮಗಾರಿಯನ್ನ ಮಾಡಿದ್ದಾರೆ ಅದೇ ರೀತಿ ಇಲ್ಲಿಂದ ತನಕ ಕಾಂಕ್ರೀಟ್ ರಸ್ತೆ ಆದ್ರೆ ಒಂದು ಶಾಶ್ವತವಾದಂತ ಮುಂದಿನ ಐವತ್ತು ವರ್ಷದವರೆಗೆ ಶಾಶ್ವತ ಕೆಲಸ ಉಳಿಯುತ್ತೆ ಹಾಗಾಗಿ ಮಾನ್ಯ ಶಾಸಕರು ಒಳ್ಳೆ ತೀರ್ಮಾನವನ್ನ ಮಾಡಿ ಇವತ್ತು ಡಾಂಬರ್ಗೆ ಬದಲಾಗಿ ಕಾಂಕ್ರೀಟ್ ರಸ್ತೆಯನ್ನ ಮಾಡುವುದರ ಮೂಲಕ ಒಂದು ಶಾಶ್ವತವಾದಂತಹ ಅವರು ಒಂದು ಹೆಜ್ಜೆಯನ್ನ ಇಟ್ಟಿದ್ದಾರೆ ಕಾಮಗಾರಿಯಲ್ಲಿ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ